ಹಾಯ್, ನಾನು ಬಿಲ್ವಾಣಿ. ನಾನು ಸಂಪಿಗಳ್ಳಿ ಮೇನ್ ರೋಡಿಂದ ಬಂದಿದ್ದೀನಿ. ಇವತ್ತು ನಾವು ಮಾರುತಿ ನಗರ್ ಎಕ್ಸಿಬಿಷನಲ್ಲಿ ಇದ್ದಿದ್ದೇನೆ. ನಾನು ಇಲ್ಲಿ ಟೈಟಾನಿಕ್ ಮತ್ತು ಬ್ರೇಕ್ ಡ್ಯಾನ್ಸನ್ನು ಮಾಡಿದ್ದೀನಿ. ಅದು ಫುಲ್ಲು ಸಖತ್ತಾಗಿತ್ತು, ಫುಲ್ ಎಂಟರ್ಟೈನ್ಮೆಂಟ್ ಇತ್ತು. ಆ ಬ್ರೇಕ್ ಡ್ಯಾನ್ಸ್ ಅಂತೂ ಫುಲ್ಲು ತಲೆ ಸುತ್ತಾಯಿತು, ಬಟ್ ಸಖತ್ತಾಗಿತ್ತು. ಆ ಟೈಟಾನಿಕ್ ಫುಲ್ಲು ಸಖತ್ತಾಗಿತ್ತು. ಆ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು, ನೀವೆಲ್ಲರೂ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಸಖತ್ತಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ನಾನು ನೋಡಿರೋದೆಲ್ಲ ಎಕ್ಸಿಬಿಷನಲ್ಲೆಲ್ಲ ಸಖತ್ತಾಗಿರೋದ್ರಿಂದ ಇದೊಂದೇ.
ನಾನು ಸಾನ್ವಿಕಾ. ನಾನು ಆಡಿರೋದು ಕೂಡ ಟೈಟಾನಿಕ್ ಬೋಟ್ ಮತ್ತು ಬ್ರೇಕ್ ಡಾನ್ಸ್. ಅದು ತುಂಬ ಚೆನ್ನಾಗಿತ್ತು. ಅದು ಆಡುವಾಗ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಲೈಕ್ ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗಲ್ಲ. ನೀವು ನಮಗೆ ಮನೇಲಿ ಬೋರ್ ಆಗ್ತಿತ್ತು. ಸೊ ಇದು ಒಂದು ಪ್ಲೇಸ್ ಇದೆ, ನೀವು ಬಂದು ತುಂಬ ಎಂಜಾಯ್ ಮಾಡ್ಬೋದು. ಈ ಮಾರುತಿ ನಗರಲ್ಲಿ ಬಂದು ನೀವು ಒಂದ್ಸತಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ.
ನನ್ನ ಹೆಸರು ಇಂಚರ. ನಾನು ಬ್ಯಾಂಗ್ಳೂರು ಯಲಹಂಕ ಮಾರುತಿ ನಗರಿಂದ ಬಂದಿದ್ದೀನಿ. ಇಲ್ಲಿ ನಾನು ಟೈಟಾನಿಕ್ ಹಾಕಿರೋ ಮೇಳದಲ್ಲಿ ಬಂದಿದ್ದೆ. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸು. ಅಲ್ಲಿ ಗೇಮ್ಸು, ಫುಡ್ಡು ಎಲ್ಲ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಇಲ್ಲಿ ಟೈಟಾನಿಕ್ ಹತ್ರ ಬಂದಿರೋದು ಎಕ್ಸ್ಪೀರಿಯನ್ಸ್ ನೋಡೋದಕ್ಕೆ. ನಾನು ನನ್ನ ಫ್ರೆಂಡ್ಸ್ ಜೊತೆ ಬಂದಿದ್ದೆ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ. ತುಂಬ ಚೆನ್ನಾಗಿತ್ತು. ನಾನೊಂದು ಸ್ಕೂಲ್ ಸ್ಟೂಡೆಂಟಾಗಿ ತುಂಬ ಎಕ್ಸ್ಪೀರಿಯನ್ಸ್ ಎಂಜಾಯ್ ಮಾಡಿದ್ವಿ. ಫುಡ್ಡು ಕ್ವಾಲಿಟಿ ಎಲ್ಲ ಚೆನ್ನಾಗಿತ್ತು. ರೈಡ್ಸ್ ತುಂಬ ಎಂಜಾಯ್ ಮಾಡಿದ್ವಿ. ಮತ್ತು ಈ ಥರ ನಾನು ತುಂಬ ಊರಲ್ಲೂ ಹೋಗಿದ್ದೀನಿ. ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಆದರೆ ಈ ಥರ ಎಕ್ಸ್ಪೀರಿಯನ್ಸ್ ನಾನು ಎಲ್ಲೂ ನೋಡಿಲ್ಲ. ತುಂಬ ಚೆನ್ನಾಗಿದೆ, ತುಂಬ ಎಂಜಾಯಿಂಗ್ ಆಗಿದೆ. ಫ್ರೆಂಡ್ಸ್ ಜೊತೆ ನೀವು ಒಂದ್ಸತಿ ಬಂದ್ಬಿಟ್ಟು ಟ್ರೈ ಔಟ್ ಮಾಡಿ, ಎಕ್ಸ್ಪೀರಿಯನ್ಸ್ ನೋಡಿ ಹೇಗಿದೆ, ನೀವು ಸ್ವಲ್ಪ ರಿವ್ಯೂ ಕೊಡಿ.
Very nice place in Maruti Nagar for kids. यहाँ बहुत कुछ एक्सप्लोर करने के लिए बच्चों के लिए है, जो बेसिकली डेली वो एक्सप्लोर नहीं कर पाते हैं। यहाँ आके बहुत कुछ एंजॉय कर रहे हैं वो। उन्होंने वाटर राइडिंग करी, उन्होंने ड्रैगन राइडिंग करी, उन्होंने बहुत सारी चीज़ें ली जो ऐसे बेसिकली डेली हाँ वो नहीं देख पाते हैं, नहीं यूज़ कर पाते हैं। तो ये बहुत अच्छा है बच्चों के लिए।
Hi everyone, this place is amazing and it's quite reasonable, money reasonable, and you can come and explore this place. This is in Maruti Nagar, Yelahanka, and everything is so cheap. You can buy and ride, and everything is amazing. Thanks. Please visit.
Hi, ನಾನು ಜ್ಯೋತಿ ಮಾತಾಡ್ತಿರೋದು. ನಾವು ಸಂಕೇಳಿಯಿಂದ ಫುಲ್ ಫ್ಯಾಮಿಲಿ ಬಂದಿದ್ದೀವಿ. ಯಲಹಂಕ ಮಾರುತಿ ನಗರಲ್ಲಿ ಎಕ್ಸಿಬಿಷನ್ ಓಪನ್ ಆಗಿದೆ. ನಾವು ಫುಲ್ ಕಂಪ್ಲೀಟ್ ನಮ್ಮ ಫ್ಯಾಮಿಲಿ, ಮಕ್ಕಳು ಎಲ್ಲರನ್ನೂ ಕರ್ಕೊಂಬಂದಿದ್ದೀವಿ. ತುಂಬ ಚೆನ್ನಾಗಿದೆ ಗೇಮ್ಸು. ಬ್ರೇಕ್ ಡ್ಯಾನ್ಸ್ ಇರ್ಬೋದು, ಅದು ಟೈಟಾನಿಕ್ ಶಿಪ್ ಬೋಟ್ ಇರ್ಬೋದು, ಪ್ರತಿಯೊಂದು ಗೇಮ್ಸು ತುಂಬ ಚೆನ್ನಾಗಿದೆ.
ಟೈಟಾನಿಕ್.
ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ. ಎಲ್ಲರೂ ಅವ್ರವ್ರ ಮಕ್ಳನ್ನ ಕರ್ಕೊಂಡು ಫ್ಯಾಮಿಲಿ ಫುಲ್ ವೀಕೆಂಡ್ಸ್ ಬಂದು ಎಂಜಾಯ್ ಮಾಡಿ.
ಮತ್ತೆ ಇಲ್ಲಿ ಇರುವಂತ ಐಟಮ್ಸ್ಗಳೆಲ್ಲ ಎಷ್ಟು ಸಖತ್ತಾಗಿದೆ ಅಂತಂದ್ರೆ ತುಂಬಾ ಚೆನ್ನಾಗಿದೆ. ಟಾಯ್ಸ್ ಇಂದ, ಕ್ಲಿಪ್ಸ್ ಇಂದ, ಜ್ಯುವೆಲ್ರೀಸ್ ಇಂದ ಎಲ್ಲ ಹಿಡಿದು ತುಂಬಾ ಚೆನ್ನಾಗಿದೆ. ಇಲ್ಲಿ ಬಂದು ಎಷ್ಟು ಎಂಜಾಯ್ ಮಾಡ್ಬೋದು ನೀವು. ಸೊ ಇಲ್ಲಿರೋದು ಯಲಹಂಕ ಮಾರುತಿ ನಗರ್.
ಇಲ್ಲಿ ಪ್ರತಿಯೊಬ್ಬರು ಎಂಜಾಯ್ ಮಾಡ್ತಾ ಇದ್ದಾರೆ. ನೀವು ನಿಮ್ಮ ಮಕ್ಕಳುಗಳನ್ನು ತಂದು ಇಲ್ಲಿ ಎಂಜಾಯ್ ಮಾಡಿಸಿ, ಚೆನ್ನಾಗಿ ಆಡಿಸಿ.
ಹೌದು, ನಮ್ಮ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ನೀವು ಎಲ್ಲರೂ ಬನ್ನಿ, ಯಲಹಂಕ ಮಾರುತಿ ನಗರಲ್ಲಿ ಇದೆ ಎಕ್ಸಿಬಿಷನ್. ಎಲ್ಲ ಬನ್ನಿ, ಫುಲ್ ಎಂಜಾಯ್ ಮಾಡಿ.
ನನ್ನ ಹೆಸರು ಶ್ರುತಿ ಅಂತ. ನಾವು ಇಲ್ಲೇ ರಾಜನಕುಂಟೆಯಿಂದ ಬಂದಿದ್ದೀವಿ. ಒಳಗಡೆ ತುಂಬ ಚೆನ್ನಾಗಿದೆ. ಮಕ್ಕಳೆಲ್ಲನೂ ಮಕ್ಕಳನ್ನ ಕರ್ಕೊಂಬಂದರೆ ಒಂದು ಎಂಟರ್ಟೈನ್ಮೆಂಟ್ ಇದೆ, ಆಟ ಆಡಿಸ್ಬೋದು ಮಕ್ಕಳಿಗೆ. ಸೊ ದೊಡ್ಡವ್ರಿಗೂ ಒಂದು ಮೈಂಡ್ ಫ್ರೀ ಆಗುತ್ತೆ ಅವ್ರು ಬಂದ್ರೂ. ಸೊ ಚೆನ್ನಾಗಿದೆ ಒಳಗಡೆ. ಸೊ ಯಾರಿಗಾನ ಇಂಟ್ರೆಸ್ಟ್ ಇದ್ದರೆ ಅಥವಾ ಇಲ್ಲೇ ಹತ್ತಿರ ಇದ್ದರೆ ಬನ್ನಿ. ಕೋಗಿಲು ಕ್ರಾಸ್ ಹತ್ರ ಇರೋದಿದು. ಸೊ ಬಂದು ನೋಡಿ.
ನಾನು ಅಶ್ಮಿತಾ, ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀನಿ. ಇಲ್ಲಿ ಟೈಟಾನಿಕ್ ಬಂದಿರೋದು ತುಂಬ ಇಷ್ಟ ಆಯಿತು. ಮತ್ತು ಇಲ್ಲಿ ತುಂಬ ಫನಿ ಗೇಮ್ಸ್ ಮತ್ತು ಎಂಜಾಯ್ಮೆಂಟ್ ಎಲ್ಲ ಆಗಿರುತ್ತೆ. ನಾವು ಆಡಿರೋದು ಕೊಲಂಬಿಯಾ ಮತ್ತು ರೋಲರ್ ಕೋಸ್ಟರು ಎಲ್ಲ ಆಡಿದ್ವಿ. ತುಂಬ ಚೆನ್ನಾಗಿತ್ತು, ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿತ್ತು. It was great, excellent and experience. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಆದರೆ ತುಂಬ ಫ್ಯಾಮ್ಲಿ ಜೊತೆ ಬಂದರೆ ತುಂಬ ಎಂಜಾಯ್ ಮಾಡ್ತೀವಿ.
ನಾವು ಯಲಹಂಕದಿಂದ ಬಂದಿದ್ದೀವಿ, ಯಲಹಂಕದಲ್ಲೇ ಇರೋದು. ಇಲ್ಲಿ ಪಾರ್ಕಲ್ಲಿ ಟೈಟಾನಿಕ್ ಬೋಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಮಕ್ಕಳಿಗೆ ಆಡೋದಕ್ಕೆಲ್ಲ ಗೇಮ್ಸ್ ಇದೆ, ಜೈಂಟ್ ವೀಲ್ ಇದೆ, ಬೋಟಿಂಗ್ ಇದೆ, ಮತ್ತು ಡ್ರ್ಯಾಗನ್ ಇದೆ. ಹುಡುಗರೆಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ನಾವು ಸ್ವಲ್ಪ ಶಾಪಿಂಗ್ ಕೂಡ ಮಾಡಿದ್ದೀವಿ. ಒಳ್ಳೆ ಪ್ಲೇಸ್, ಸ್ವಲ್ಪ ಟೈಮ್ ಪಾಸ್ ಮಾಡ್ಬೋದು ವೀಕೆಂಡಲ್ಲಿ ಮತ್ತು ನ್ಯೂ ಇಯರ್ ಟೈಮಲ್ಲಿ ಟೈಮ್ ಪಾಸ್ ಮಾಡ್ಬೋದು. ಚೆನ್ನಾಗಿದೆ. ಎಲ್ಲ ಬಂದು ಒಂದ್ಸಲ ವಿಸಿಟ್ ಮಾಡಿ, ಚೆನ್ನಾಗಿದೆ. ನೋಡಿ, ಇದೊಂದು ಶಾಪಿಂಗ್ ಮಾಡಿದ್ದೀನಿ.
ಕೋಯಿಲಿ ಕ್ರಾಸ್ ಮಾರುತಿ ನಗರ ಇದು ಒಂದು ಒಳ್ಳೆ ಪ್ಲೇಸ್ ಆಗಿದೆ, ವಿಸಿಟಿಂಗ್ ಪ್ಲೇಸು. ರೋಲರ್ ಕೋಸ್ಟರು ಮತ್ತು ಬ್ರೇಕ್ ಡ್ಯಾನ್ಸು ಮತ್ತು ಬೋಟು ಅದು ಇದು ಎಲ್ಲ ಇದೆ, ಬೇಜಾನಿದೆ. ಸಂಡೇ ವೀಕೆಂಡಲ್ಲಿ ಒಂದು ಒಳ್ಳೆ ವ್ಯೂ ಮತ್ತು ಎಂಜಾಯ್ಮೆಂಟ್ ಮಾಡ್ಬೋದು. ಯಾರಾದರೂ ಮನೆಯಲ್ಲಿ ಸುಮ್ಮನೆ ಕೂತಿದ್ದವರು ಹಾಗೂ ಏನಾದರೂ ಸುಮ್ಮನೆ ಕೆಲಸ ಇಲ್ದಿರ ಕೂತಿರ್ತೀರಲ್ಲ, ಇಲ್ಲಾದರೂ ಬಂದು ಒಳ್ಳೆ ಟೈಮ್ ಪಾಸ್ ಮಾಡಿ ಮನೆಗೆ ಒಳ್ಳೆ ಇದು ಮಾಡ್ಬೋದು. ಎಂಟರ್ಟೈನ್ಮೆಂಟ್ ಇದೆ. ಬಂದು ಯಾರಾದರೂ ಎಂಜಾಯ್ ಮಾಡೋಂಗಿದ್ರೆ ಎಂಜಾಯ್ ಮಾಡಿ.
ಇದು ಬಂದು ಚಿಕ್ಕ ಮಕ್ಕಳು ಎಲ್ಲ ಆಟ ಆಡೋದು ಇದು ಇದೆ ಟೈಟಾನಿಕ್ ಸರ್. ಕೆಲವರು ಟೈಟಾನಿಕ್ ಹೆಂಗೆ ಇರುತ್ತೆ, ಯಾವ ಥರ ಅಂತ ಗೊತ್ತಿಲ್ಲ. ಅದಕ್ಕೋಸ್ಕರ ಇವ್ರು ಟೈಟಾನಿಕ್ ಯಾವ ಟೈಪ್ ಐತೆ ಅಂದ್ಬಿಟ್ಟು ಜನಕ್ಕೆ ತೋರ್ಸೋಕ್ಕೆ ಮಾಡಿದ್ದಾರೆ. ಮತ್ತು ಎಂಟರ್ಟೈನ್ಮೆಂಟ್ ಚಿಲ್ಡ್ರನ್ಸ್ ಆಗಲಿ, ಫ್ಯಾಮ್ಲಿ ಆಗಲಿ ಎಲ್ಲರೂ ಬಡೋಗಿದೆ ಸರ್. ಇಲ್ಲಿ ಫುಡ್ ಐಟಮು ಐತೆ, ನಾನ್ ಫುಡ್ಡು ಐತೆ ಸರ್. ಶಾಪಿಂಗು ಮಾಡ್ಬೋದು, ತಿನ್ಬೋದು, ಮತ್ತು ಫ್ಯಾಮ್ಲಿ ಜೊತೆ ಎಲ್ಲ ಆಟ ಆಡೋಕ್ಕೆ ಎಲ್ಲ ಸಾಮಾನು ಐತೆ ಸರ್. ಚಿಕ್ಕ ಮಕ್ಕಳು ಬೇಕಂತೆ ಟ್ರೈನ್ ಐತೆ, ಬೈಕ್ಸ್ ಐತೆ, ದೊಡ್ಡವ್ರಿಗೆ ಜೈಂಟ್ ವೀಲ್ ಐತೆ, ಎಲ್ಲ ಐತೆ. ಇದೆಲ್ಲ ಫ್ಯಾಮ್ಲಿ ಥರ ಸರ್. ಇದೆಲ್ಲ ನೋಡೋಕ್ಕೆ ಫ್ಯಾಮ್ಲಿ ಥರ ಎಲ್ಲ ಇದು ಐತೆ ಸರ್. ಇಲ್ಲಿ ಟೈಟಾನಿಕ್ ಮಾತ್ರ ಸೂಪರ್ ಮಾಡಿದ್ದಾರೆ ಸರ್. ಯಾಕೆ ಅಂದರೆ ಜನಗೆ ಗೊತ್ತಾಗಬೇಕು, ಎಲ್ಲರೂ ನ್ಯೂಸಲ್ಲಿ ನೋಡಿರ್ತಾರೆ ಟೈಟಾನಿಕ್ ಹೆಂಗೆ ಹೆಂಗೆ ಅಂದ್ಬಿಟ್ಟು. ಅದಕ್ಕೆ ಇವ್ರು ಟೈಟಾನಿಕ್ ಯಾವ ಟೈಪ್ ಅಂದ್ಬಿಟ್ಟು ಆ ಥರ ಮಾಡಿದ್ದಾರೆ ಸರ್. ಮತ್ತು ಸೆಲ್ಫಿ ಸ್ಟ್ಯಾಂಡ್ಸ್ ಮಾಡಿದ್ದಾರೆ. ಯಾಕೆಂದರೆ ಕೆಲವರು ಇಷ್ಟ ಇರುತ್ತೆ, ನ್ಯೂ ಮಾಡರ್ನ್ ಟೈಪು ಸೆಲ್ಫಿ ಕೇಳ್ತಾರೆ. ನಾವು ಇದರಲ್ಲಿ ಸೆಲ್ಫಿ ಮಾಡಿದ್ದಾರೆ. ಯಾಕೆಂದರೆ ಜನಗೆ ಇಷ್ಟ ಆಗಿರೋದು ಥಿಂಗ್ಸ್ ಸರ್.